ಒಕ್ಕೂಟ ಮೈಸೂರು ಜಿಲ್ಲೆಯ ವತಿಯಿಂದ ನಾಳೆ ಕರ್ನಾಟಕ ಸರ್ಕಾರಕ್ಕೆ ಸಲ್ಲಿಸಿರ್ತಕ್ಕಂಥ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಏನು ವರದಿ ಇದೆ, ಆ ವರದಿ ಸಂಪೂರ್ಣವಾಗಿ ಅವೈಜ್ಞಾನಿಕವಾಗಿದ್ದು ಜೊತೆಗೆ ದುರುದ್ದೇಶಪೂರಿತವಾದಂಥ ವರದಿ ಇದೆ. ಈ ವರದಿಯ ವಿಸ್ತೃತ ರೂಪವನ್ನು ಪರಿಶೀಲನೆ ಮಾಡಿದಾಗ ಯಾವುದೋ ಒಂದು ಜನಾಂಗವನ್ನ ಕುಗ್ಗಿಸುವ ಕೆಲಸ ಇದಾಗಿದೆ ಅಂತ ಇಡೀ ರಾಜ್ಯದ ಜನತೆಗೆ ಗೊತ್ತಾಗಿದೆ. ಹಾಗಾಗಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಏನು ವರದಿಯನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸಚಿವ ಸಂಪುಟಕ್ಕೆ ಅದನ್ನ ತಗೊಂಡಿದ್ದಾರೆ. ಇದು ಸಮಿತಿಯ ಮುಂದೆ ಬಂದರೂ ಸಹ ಅದನ್ನ ಕಂಪ್ಲೀಟು ಮಾನ್ಯ ಮುಖ್ಯಮಂತ್ರಿ ಮತ್ತು ಸಚಿವ ಸಂಪುಟದ ಉಪಸಮಿತಿಗಳನ್ನ ರಚನೆ ಮಾಡಿ, ಏನು ಅವರು ಆದಿ ಕರ್ನಾಟಕನೇ ಬೇರೆ ಮಾಡಿ, ಆದಿ ದ್ರಾವಿಡ ಆದಿ ಆಂಧ್ರನೇ ಬೇರೆ ಮಾಡಿ, ಛಲವಾದಿಗಳನ್ನೇ ಬೇರೆ ಮಾಡಿ, ವಲಯರನ್ನೇ ಬೇರೆ ಮಾಡಿ, ಈ ತರ ನಮ್ಮನ್ನ ಅವರು ಸಂಖ್ಯಾಬಲದಲ್ಲಿ ಕುಗ್ಗು ರೀತಿಯಲ್ಲಿ ಮಾಡಿದ್ದಾರೆ. ಹಾಗಾಗಿ ಈ ವರದಿಯನ್ನ ಸರಿಯಾದ ಕ್ರಮದಲ್ಲಿ ಅಂಕಿಅಂಶಗಳ ಆಧಾರಪೂರಿತವಾಗಿ ಸರಿಪಡಿಸುವವರೆಗೂ ಸಹ ಈ ಒಂದು ಏನು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ವರದಿಯನ್ನು ಯಾವುದೇ ಕಾರಣಕ್ಕೂ ಸಂಪುಟದಲ್ಲಿ ಇದನ್ನು ಅನುಮೋದನೆ ಮಾಡಕೂಡದು ಅಂತಕ್ಕಂತಹ ಒಂದೇ ಒಂದು ಉದ್ದೇಶ ಇಟ್ಟುಕೊಂಡು ನಾಳೆ ಮಾನ್ಯ ಮುಖ್ಯಮಂತ್ರಿಗಳು ಮೈಸೂರು ಬರ್ತಾ ಇರೋದ್ರಿಂದ ನಮ್ಮೆಲ್ಲ ಸಂಘಟನೆ, ಮೈಸೂರು ಜಿಲ್ಲೆಯ ಎಲ್ಲ ಸಂಘಟನೆಯ ಮುಖ್ಯಸ್ಥರುಗಳು ಮತ್ತು ವಿದ್ಯಾರ್ಥಿ ಒಕ್ಕೂಟ, ವಕೀಲರ ತಂಡ ಮತ್ತು ಡಿಎಸ್ಎಸ್ ಸಂಘ ಸಂಸ್ಥೆಗಳು, ಆದಿ ಕರ್ನಾಟಕ ಮಹಾಸಭೆ.